ಉಸಿರು ನೀಡಿದ ದೇವರು, ದಾರಿ ತೋರಿದ ಗುರು ನೀನಮ್ಮ. ಹೌದು ಪ್ರೇಕ್ಷಕ ಬಿಂದುಗಳೇ, ಇವತ್ತು ನನ್ನ ವಿಷಯ ತಾಯಿ. ನಾವು ತಂದೆ ತಾಯಿ ಅಂತ ಕರೆದಾಗ ತಾಯಿ ಎರಡನೆಯ ಜಾಗದಲ್ಲಿ ಇರುತ್ತಾರೆ. ಆದರೆ ಅವರ ವಿಷಯವನ್ನು ತೆಗೆದುಕೊಂಡಾಗ ಅವರು ಮೊದಲನೆಯ ಸ್ಥಾನದಲ್ಲಿ ನಿಲ್ಲುತ್ತಾರೆ. ಪ್ರೇಕ್ಷಕ ಬಿಂದುಗಳೇ, ಬನ್ನಿ ಆ ತಾಯಿಯ ಬಗ್ಗೆ ನಾನು ಸ್ವಲ್ಪ ಹೇಳ್ತೀನಿ ಕೇಳಿ. ಅಮ್ಮ ಈ ಒಂದು ಪದವೇ ಅಮೃತ ಪ್ರೇಕ್ಷಕ ಬಿಂದುಗಳೇ. ಅಮ್ಮ ಎಂದರೆ ಸಂಜೀವಿನಿ, ಅಮ್ಮನ ಮಾತು ಜೇನಿಗಿಂತಲೂ ಸಿಹಿ. ಈ ಜಗತ್ತಿನಲ್ಲಿ ದೇವರಿಗಿಂತಲೂ ಮಿಗಿಲಾದ ಶಕ್ತಿ ಎಂದರೆ ಅದು ಅಮ್ಮ ಮಾತ್ರ. ತಾನು ಎಲ್ಲ ಕಡೆ ಇರಲು ಸಾಧ್ಯವಿಲ್ಲ ಎಂಬ ಕಾರಣಕ್ಕೆ ದೇವರು ಅಮ್ಮನನ್ನು ಸೃಷ್ಟಿಸಿದ ಅಂತ ಹೇಳ್ತಾರೆ. ಅನ್ನೋದು ಬರೀ ಮಾತಲ್ಲ, ಅದು ನಿಜ ಕೂಡ. ಅಮ್ಮ ಜೊತೆಗಿದ್ದರೆ ನೂರಾನೆಯ ಬಲ ಇದ್ದಂತೆ ಪ್ರೇಕ್ಷಕ ಬಿಂದುಗಳೇ. ಕಷ್ಟ ಬಂದಾಗ ಸಂತೈಸಿದಳು ಅಮ್ಮ. ಎಡವಿ ಬಿದ್ದಾಗ ಕೈ ಕೊಟ್ಟು ಮೇಲೆ ಎತ್ತುವವಳು ಅಮ್ಮ. ಕಣ್ಣೀರಿಟ್ಟಾಗ ಪ್ರೀತಿಯ ಮಳೆಗೆರೆದು ಕಣ್ಣೀರು ಒರೆಸುವವಳು ಅಮ್ಮ. ಮಕ್ಕಳ ಹಾದಿಗೆ ಸದಾ ಕಾವಲಾಗಿರುವವಳು ಅಮ್ಮ. ಸಾಧನೆ ಮಾಡಿದಾಗ ಹಿರಿ ಹಿರಿ ಹಿಗ್ಗಿ ಖುಷಿ ಪಡುವವಳು ಅಮ್ಮ. ಸಾಧನೆ ಮಾಡದೆ ಸೋತು ಬಂದಾಗ ನೊಂದ ಮನಸ್ಸಿಗೆ ಧೈರ್ಯ ತುಂಬುವಳು ಅಮ್ಮ. ತಾನು ಅರೆ ಹೊಟ್ಟೆಯಲ್ಲಿದ್ದರೂ ಮಕ್ಕಳು ಹಸಿದಿರಬಾರದು ಎಂದು ಕಷ್ಟಪಡುವವಳು ಅಮ್ಮ. ಕೊನೆ ಉಸಿರಿರುವವರೆಗೂ ತನಕ ಮಕ್ಕಳ ಏಳಿಗೆಯನ್ನೇ ಬಯಸುವವಳು ಅಮ್ಮ. ಪ್ರತಿ ಕ್ಷಣವೂ ಕುಟುಂಬಕ್ಕಾಗಿ ತನ್ನ ಬದುಕನ್ನು ತೇಯುವವಳು ಅಮ್ಮ. ಇವರು ರಜೆ ಅಥವಾ ಸಂಬಳವೇ ಇಲ್ಲದೆ ದುಡಿಯುವ ಜೀವ. ಪ್ರತಿಫಲಾಕ್ಷೆ ಇಲ್ಲದೆ ರಕ್ತವನ್ನೇ ಬೆವರಂತೆ ಬಸಿದು ಕುಟುಂಬವನ್ನು ಕಾಪಾಡುವ ಶಕ್ತಿ ಎಂದರೆ ಅದು ತಾಯಿ ಮಾತ್ರ. ಹೀಗೆ ಅಮ್ಮ ಎಂದ್ರೇ ಎಲ್ಲ, ಎಲ್ಲರ ಬದುಕನ್ನು ಅಣುವಣು ಕೂಡ ಅಮ್ಮ ಕೊಟ್ಟ ಭಿಕ್ಷೆ. ಪ್ರೇಕ್ಷಕ ಬಿಂದುಗಳೇ, ನಿಮ್ಮ ನಗು ನನ್ನನ್ನು ನೆಮ್ಮದಿ ತರುತ್ತದೆ, ನಿಮ್ಮ ಪ್ರೀತಿ ನೋವು ಮರೆಸುತ್ತದೆ. ಅಮ್ಮ, ನೀವೇ ನನ್ನ ಸರ್ವಸ್ವ. I love you ಅಮ್ಮ. ನೀವು ನನಗೆ ಬದುಕು ನೀಡಿದ್ದೀರಿ, ನಾನೆಂದೂ ನಿಮಗೆ ಋಣಿ. ನನ್ನ ಬದುಕು ರೂಪಿಸಿದ ನಿಮಗೆ ಧನ್ಯವಾದ ನಿಮಗೆ ಅಮ್ಮ. ಅಮ್ಮ, ನೀವೇ ನನ್ನ ಗುರು, ನೀವೇ ನನ್ನ ಸ್ನೇಹಿತೆ, ನೀವೇ ನನ್ನ ಬದುಕು ದಾರಿಯಮ್ಮ. ಬದುಕಿನಲ್ಲಿ ಕಷ್ಟ ಎದುರಾದಾಗ ನಿಮ್ಮ ಪ್ರೀತಿಯ ಮಾತೇ ನನಗೆ ಧೈರ್ಯ. ನಿಮ್ಮ ವಾತ್ಸಲ್ಯದ ಆಲಿಂಗನವೇ ನನ್ನ ನೋವಿನ ಔಷಧಿ. ಅಮ್ಮ, ನೀವಿಲ್ಲದೆ ನನ್ನ ಬದುಕೇ ಶೂನ್ಯ. ಅಮ್ಮನ ಮಮತೆಯ ಆಳಗಲವನ್ನು ಅಳೆಯಲು ಯಾರಿಂದಲೂ ಸಾಧ್ಯವೇ ಇಲ್ಲ. ಬರೀ ಒಂದೆರಡು ಪದದಲ್ಲಿ ತಾಯಿಯನ್ನು ಬಣ್ಣಿಸೋದು ಸಾಧ್ಯವಿಲ್ಲದ ಮಾತು. ಅಮ್ಮ, ನಾನಿನ್ನ ಕೊನೆ ತನಕ ಕಾಯುವೆ. I love you ಅಮ್ಮ.
Brahma Vishnu Shiva ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಬಾಳಿಗೆ ಒಂದೇ ಮನೆ, ಬಾಳೆಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ. ದಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ಜೀವ ಒಂದೇನೇ ತಾಯಿ. brahma vishnu shiva ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರೆ ಮೂಲ ಸಿಗದಯ್ಯ. ದಡವಿರದ ಕರುಣೆ ಕಡಲಿವಳು, ಗುಡಿಯಿರದ ದೇವಿ ಇವಳಯ್ಯ. ಮನಸ್ಸು ಮಗು ಥರ ಪ್ರೀತಿಯಲಿ, ಹರಸು ಹಸು ಥರ ತ್ಯಾಗದಲ್ಲಿ, ಜಗಗೂಗೋ ಜನನಿ ಜೀವದ ಜೀವತಾಯಿ. brahma vishnu shiva ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಪದಗಳಿಗೆ ಸಿಗದ ಗುಣದವಳು, ಬರೆಯುವುದು ಹೇಗೆ ಇತಿಹಾಸ, ಬದುಕುವುದ ಕಲಿಸೋ ಗುರು ಇವಳು, ನರಳುವಳು ಹೇಗೋ ನವಮಾಸ. ಗಂಗೆ ತುಂಗೆಗಿಂತ ಪಾವನಳು, ಬೀಸೋ ಗಾಳಿಗಿಂತ ತಂಪಿವಳು, ಜಗಕೂಗೋ ಜನನಿ ಜೀವದ ಜೀವತಾಯಿ. brahma vishnu shiva ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಬಾಳಿಗೆ ಒಂದೇ ಮನೆ, ಬಾಳೆಗೆ ಒಂದೇ ಕೊನೆ, ಭೂಮಿಗೆ ದೈವ ಒಂದೇನೇ ತಾಯಿ. ದಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ದೈವ ಒಂದೇನೇ ತಾಯಿ. brahma vishnu shiva ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು.
Audio Jungle.